ನೋಡಿ ಹಸು ನೋಡಿ, ಹಸು ನೋಡಿದವರು ಇಮಿಡಿಯೇಟ್ಲಿ ಬೇಗ ಬುಕ್ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಒಂದು ಗಂಟೆ ಒಳಗೆ ನೋಡಿದವರು ಇಮಿಡಿಯೇಟ್ಲಿ ಬುಕ್ ಮಾಡ್ಕೋಬೇಕಾಗತ್ತೆ. ಮತ್ತು ನೀವು ಹಸು ಕೊಟ್ಟಿಲ್ಲ ಸರ್ ಅಂತ ಹೇಳ್ಬೇಡ ಕೊಡಿ. ನೋಡಿ ಅಲ್ಲಿ ನಿಂತಿದೆ ಆಕಳು. ಈಗ ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಒಂದು ಐದು ಹಸು ಇದೆ. ಬೇಗ ಬುಕ್ ಮಾಡ್ಕೊಳ್ಳಿ. ಬೇಗ ಬುಕ್ ಮಾಡಿಕೊಂಡ್ರೆ ನಾನು ಹಸು ಕಳ್ಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಯಾಕಂದರೆ ಆಮೇಲೆ ಕೊಟ್ಟಿಲ್ಲ ಸರ್ ಹಾಗಿಲ್ಲ ಹಾಗಿಲ್ಲ ಅಂತ ಏನೂ ಹೇಳೋಕೆ ಹೋಗ್ಬಾರ್ದು ಸ್ನೇಹಿತರೆ. ಭಾಳ ಜನ ಹೇಳ್ತಾರೆ ಹಾಗೆ. ಹ್ಞೂ ನೋಡಿ ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿರೋದು ಎರಡು ಇದಾವೆ ಬುಕ್ ಆಗಿದ್ದಾವೆ. ಇಲ್ಲಿ ಇರುವಂಥ ಒಂದು ನೋಡಿ, ಇದೊಂದು ಎರಡು ಹಲ್ಲು, ಎರಡು ಹಲ್ಲಿನ ಮೊಣಕಾಯ್ದು ಹತ್ತು ಹನ್ನೊಂದು ಲೀಟ್ರ್ ಹಾಲಿದೆ. ನೋಡಿ ಯಾವ ರೀತಿ ಇದೆ ಇದು. ನೋಡಿ ಬೇಗ ಬುಕ್ ಮಾಡ್ಕೊಳ್ಳಿ. ಈಗ ಮತ್ತೆ ನಾವು ಒಂದು ವೀಕು ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಮತ್ತೆ ರಂಜಾನ್ ಮುಗಿಯೋ ತನಕ ಹಬ್ಬದ ಮತ್ತೆ ಹಸುಗಳು ಸಿಗಲ್ಲ. ಇದು ಲಾ ಫೈನಲ್ ಇದು. ನೋಡಿ ಬೇಗ ಬೇಕಾದವರು ಬೇಗ ಬುಕ್ ಮಾಡಿಕೊಂಡ್ರೆ ಸಿಗತ್ತೆ ಸ್ನೇಹಿತರೆ. ನೋಡಿ ಹಸು ಯಾವ ರೀತಿ ಇದೆ ಅಂತೇಳಿ. ರಾಂಜರಿ ಹೋಯ್ ನೋಡಿ ಯಾವ ರೀತಿ ಇದೆ. ಹಾಂ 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 ನೋಡಿ ಸ್ನೇಹಿತರೆ ಯಾವ ರೀತಿ ಇದೆ ಅಂತೇಳಿ. ಬೇಗ ಬೇಗ ಆಯ್ಕೆ ಮಾಡ್ಕೊಳ್ಳಿ. ಬೇಗ ಬೇಗ ಇದು ಸುಸ್ತಾಗಿ ಬಂದಿದೆ. ಓಕೆ ಸ್ನೇಹಿತರೆ ನೋಡಿ, ಹಾಂ ನೋಡಿ ಆಯ್ಕೆ ಮಾಡ್ಕೊಳ್ಳಿ.